ಲೇ ಈಕಿನ, ಲೇ ಈಕಿನ, ಲಲಿತಾ.
ಬಂದ್ರೇನ? ಬರ್ರಿ. ಅಂದಂಗ ನಿಮ್ಮ ಮುದ್ದಿನ ಮಗಳು ಬಂದಾಳಪ್ಪ, ಭಾವನಾ ಮ್ಯಾಗ ಮಕ್ಕೊಂಡಾಳ. ಅದ ಇಷ್ಟೊತ್ತು ದಾರಿ ನೋಡಿದ್ಲು, ಅಪ್ಪ ಬರ್ಲಿಲ್ಲಲ್ಲ ಅಪ್ಪ ಬರ್ಲಿಲ್ಲಲ್ಲ ಅಂತ ಹೇಳಿ ಕಾದ್ ಕಾದ್ ಸಾಕಾಗಿ ಈಗ ಹೋಗಿ ಅಡ್ಡ ಆತದ ಹುಡುಗಿ. ಬರ್ರಿ.
ಅದ ಫೋನ್ ಮಾಡಿದ್ನ್ಯಾನ, ಹಿಂಗಪ್ಪ ನಾ ಬಂದೆ ಅಂದ್ಲು. ನಂದೊಂದಿಟ್ಟು ಕೆಲಸ ಇತ್ತು, ನಾನು ಅಲ್ಲಿ ಪಂಚಾಯತಿ ಮೀಟಿಂಗ್ ಇತ್ತಂತ ಹೋಗಿದ್ನಲ್ಲ, ಅಲ್ಲಿದ್ನ್ಯಾನ. ಹಂಗಾಗಿ ಕಿನ್ನ ಕರ್ಕೊಂಬರಕ್ಕೂ ಹೋಗಕ್ಕಾಗ್ಲಿಲ್ಲ. ನಾನು ಇವಂಗ ನಿನ್ ಮಗ್ಗ ಫೋನ್ ಮಾಡೇ ಮಾಡಿದೆ, ಫೋನ್ ಮಾಡೇ ಮಾಡಿದೆ, ಅವ ಫೋನ ತೆಗಿಲಿಲ್ಲ. ಏನ್ ಮಾಡಕತ್ತಿದ್ನ ಏನ ಫೋನ್ ಇಟ್ಟು.
ಇನ್ನೇನ್ ಮಾಡ್ತಾನ, ಆ ಫೋನ್ ಚಾರ್ಜಿಗಿಟ್ಟು ಇನ್ನೊಂದು ಫೋನ್ಯಾಗ ಹಲ್ ಕಿಸ್ಕೊಂತಕಿ ಹೆಂಡತಿ ಜೊತೆ ಮಾತಾಡ್ತಿರ್ತಾನ. ಅದು ಒಂದ್ಬಿಟ್ರೆ ಇನ್ನೇನು ಮಾಡಲ್ಲ ನಿಮ್ಮ ಮಗ.
ಆತಾತು, ಒಂದ್ ಸ್ವಲ್ಪ ಸುಮ್ಮಿರು. ಆ ಯಪ್ಪಗ್ ಬರಕ್ ಹೇಳಿನಿ.
ಆಯಪ್ಪ ಯಾರ್ರೀ?
ಈ ಆ ಹುಡುಗಿ ಅಪ್ಪಗ ಬರಕ್ ಹೇಳಿನಿ. ಅಂದ್ರ ಮತ್ತೆ ಬಟ್ಟಿ ತೆಗಿಯಕ್ ಹೋಗೋದು ಅದ್ರದ್ದೆಲ್ಲ ಮತ್ತೆ ಮಾತಾಡ್ಬೇಕಲ್ಲ, ಅದಕ್ಕ.
ಅಲ್ರಿ, ನಿಮಗೆ ಹೇಳಿದ್ನಿಲ್ಲ ನಾನು? ನಾವು ಹೋಗಿ ಆಕಿಗೆ ಎಂತಾವ್ ಬೇಕಾ ಅಂತವೆಲ್ಲ ತಗೊಂಡು ಬ್ಲೌಸ್ ಹೊಲಕ್ಕೆ ಆಕಿ ಇವ್ ಕೈ ಕೊಟ್ಟು ಕಳಿಸ್ತೀವಿ, ಆಕಿ ಹೊಲ್ಸ್ಕೊಂಡು ಹಾಕೊಂಡು ರೆಡಿ ಆಗ್ಬಿಟ್ರೆ ಸಾಕು. ಬಟ್ಟಿ ತೆಗಿಯಕ್ಕೆಲ್ಲ ಇವ್ರನ್ನ ಕರ್ಕೊಂಡು ಹೋಗ್ತೀವಂತ ನಾನು ಯಾವಾಗ ಹೇಳಿನಿ? ನೀವ್ಯಾಕೆ ಬಾ ಅಂತ ಹೇಳಿರಿ?
ಬರಕತ್ತನಂತ ಫೋನ್ ಮಾಡಿದ್ದಾತ. ನಾನು ಮುಂಜಾನೆ ಬರಕ್ ಹೇಳಿದ್ನ್ಯಾನು, ಆತ ಈಗ ಮನಿ ಬಿಟ್ಟಿನ್ರಿ, ಇನ್ನೊಂದ್ ಅರ್ಧ ಗಂಟೆ ಬರ್ತೀನಿ ಅಂದಿದ್ದಕ್ಕ ಮನಿಗ್ ಬಂದೆ ನಾನು. ಇಲ್ಲ, ನಾನು ದಿನ ಅಲ್ಲಿ ಪಂಚಾಯತ್ ಕೆಲಸ ಇತ್ತು, ನಾ ಇಷ್ಟಲಗು ಬರ್ತಿದ್ದಿಲ್ಲ. ಹಂಗ ಕೂಗಾಡೋದು ಕಿರ್ಚಾಡೋದು ಮಾಡ್ಬೇಡ. ನಮ್ಮ ಮನ್ಯಾಗ ಏನ್ ನಡೀತೈತಲ್ಲ ಅದು ಮನ್ಯಾಗ ಇರ್ಬೇಕು, ಮೂರನೇದಾರಿಗೆ ಗೊತ್ತಾಗ ಅವಶ್ಯಕತೆ ಇಲ್ಲ. ಏನ್ ನೀನು ನಿನ್ ಮಗ ಮೂರ್ ಹೊತ್ತು ಜಗಳ ಮಾಡ್ತೀರಿ ಅನ್ನೋದನ್ನ ಎಲ್ಲಾನು ಬೀಗರ್ ಮುಂದೆ ತೋರ್ಸೋ ಅವಶ್ಯಕತೆ ಇಲ್ಲ. ನಾನು ಏನ್ ಹೇಳ್ತೀನಿ ಅದಕ್ಕೆ ಹ್ಞೂ ಅಂತ ಹೇಳಿ ಇದ್ಬಿಡು.
ನಿಮಗೆ ಮಾತಾಡಕ್ ಬರಲ್ಲ, ನಿಮ್ಗೆ ಏನು ವಿಷಯ ಅನ್ನೋದು ಗೊತ್ತಿಲ್ಲ, ಸ್ವಲ್ಪ ಸುಮ್ಮನೆ ಇದ್ಬಿಡ್ರಿ, ನಾ ಎಲ್ಲ ಮಾತಾಡ್ತೀನಿ. ಈಗ ಎದಕ್ಕೆ ಬರಕ್ ಹೇಳಿರಿ ನೀವು? ನಾ ಹೇಳಿದ್ನಿಲ್ಲ ನಿಮಗೆ.
ಅದನ್ನ ಹೇಳಕ ಕರ್ಸಿರೋದು. ಇಲ್ಲ, ಬಟ್ಟಿನ ನಾವೆಲ್ಲ ನೋಡಿ ನಮ್ಗೆ ಯಾವ್ದು ಬೇಕಾ ತೆಗೆದು ಹುಡುಗಿಗೂ ನಾವ ತೆಗಿತೀವಿ, ನಮ್ಮ ಹುಡುಗೂ ನಾವು ತಗೋತೀವಿ. ಒಂದಿಷ್ಟು ಅಂತ ನೀವು ರೊಕ್ಕ ಕೊಟ್ಬಿಟ್ರೆ ನೀವೇನ್ ಬರೋ ಅವಶ್ಯಕತೆ ಇಲ್ಲ. ನಮಗ ಅಳಿಯ ಆಗ್ಬೇಕು, ಒಂದು ಅಂಗಡಿ ಐತಿ, ನಮ್ಮ ಅತ್ತನ ಅಂಗಡಿ ತಗೋತೀವಿ ಗಂಗಾವತಿಗ ಅಂತ ಹೇಳ್ಬಿಡ್ತೀನಿ. ಏನಂತಿದಿ?
ಅಯ್ಯ ನಿಮ್ಮ ನೀವು ಯಾವುದೋ ಇಲ್ಲಿ ಸಂಬಂಧ ಹೇಳಕ್ ಹೋಗ್ಬಿಡ್ರಿ. ಆಮೇಲೆ ಹೇಳು ಎಲ್ಲಾನು ಅಳಿಯ ಅಂತ ಸ್ವಂತ ಅಳಿಯ ಅಗ್ಗಕ್ಕೆ ಮುಗ್ಜಾಳ ಕೊಟ್ಟಿರ್ತಾನೆ, ಎಲ್ಲ ಕಮ್ಮಿ ಹಾಕಿ ನಮ್ಮ ಹತ್ರ ಜಾಸ್ತಿ ರೊಕ್ಕ ಇಸ್ಕೊಂಡ್ರು ಅನ್ನೋದು ಬರ್ತ ಮಾತು. ಅದನ್ನೇನು ಮಾತಾಡ್ಬೇಡ್ರಿ. ನಮ್ಮ ಪರಿಚಯಸ್ತ್ರ ಅಂಗಡಿ ಐತಿ, ಪರಿಚಯದಾರ ಒಂದಿಷ್ಟು ನೋಡಿ ಹಾಕಿ ಕೊಡ್ತಾರ ಅಂತ ಹೇಳ್ರಿ ಅಷ್ಟ. ಏನು ಅಷ್ಟ ಹೇಳ್ರಿ. ಮತ್ತೆ ಈಗ ಬರಕ್ ಕೇಳೇ ಬಿಟ್ಟಿದೆ, ನಾನು ಒಂದು ಮಾತು ಕೇಳಾರ್ದ ಯಾಕೆ ಹಿಂಗೆ ಮಾಡ್ತೀರಿ ನೀವು? ಏನ ಏನ ತಂದಿ ಮಗ ಹಿರಿತನ ಮಾಡೋದ್ರಾಗ ಕಾಯ್ತಿರ್ತಾರ, ನನ್ಗೊಂದು ಮಾತು ಹೇಳಾರ್ದ.
ಬೀಗ್ರ.
ಸುಮ್ನಿರು, ಬಂದ ಮನುಷ್ಯ, ಸುಮ್ನಿರು. ಬರ್ರಿ ಬರ್ರಿ ಸುರೇಶ್ ಅವರೇ, ಬರ್ರಿ ಬರ್ರಿ.
ನಮಸ್ಕಾರ ರೀ, ಆರಾಮದಿರಿ?
ನಾವು ಆರಾಮದೀವಿ. ಬರ್ರಿ ಸುರೇಶ್, ಒಳ ಬರ್ರಿ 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 ಸುರೇಶ್ ಅವರೇ ಬರ್ರಿ.
ನಮಸ್ಕಾರ ರೀ ಅಮರ, ಆರಾಮದಿರಿ ಅಮರ?
ಹಾ ಬಾರಪ್ಪ ತಮ್ಮ, ಆರಾಮದೀವಿ ಬಾ. ನೀವು ಆರಾಮದೀರಾ? ಮನೆಗೆಲ್ಲರೂ ಆರಾಮದಾರ? ಈಗ ಬಂದ್ರೇನ್ರಿ? ಕುಂದ್ರಿ.
ಬರ್ರಿ ಯಜಮಾನ್ರ, ನೀವು ಕುಂದ್ರಿ ಬರ್ರಿ.
ಇರ್ಲಿ ಇರ್ಲಿ, ಪರವಾಗಿಲ್ಲ, ನೀವು ಕುಂದಿರಿ. ಈಕಿನ ಲಲಿತಾ.
ರೀ.
ಹೋಗು, ಜ್ಯೂಸ್ ತುಂಬ.
ಹ್ಞೂ ರೀ.
ಅಮ್ಮರ ಅಮ್ಮರ, ಜ್ಯೂಸ್ ಏನು ಬ್ಯಾಡ್ರಿ. ಈಗ ನಾನು ನನ್ನ ದೋಸ್ತ ಒಬ್ಬ ಸಿಕ್ಕಿದ್ದೀನಿ ರೀ. ಈ ಊರಾಗ ನನ್ನ ಒಬ್ಬ ದೋಸ್ತ ಅದನ್ರಿ. ನಾವು ಸಾಲಿ ಒಟ್ಟಿಗೆ ಕಲ್ತಿದ್ವಿ ಒಂದನೇ ಕ್ಲಾಸಿಂದ. ಅವ ಈ ಊರಾಗ ಇರ್ತಾನ್ರಿ. ಸಿಕ್ಕಿದ್ದ. ಇಲ್ಲೇ ಅಂದ್ರೆ ಹಳೆತನಕ್ಕೆ ಇಲ್ಲಿಗೆ ಬಂದವ, ಇಲ್ಲೇ ಅದನ್ರಿ ಅವ ಮಾವನ ಮನ್ಯಾಗನ. ಅದಕ್ಕೆ ಅವ ನಾನು ಹೋಟ್ಲ್ದಾಗ ಚಾ ಕುಡ್ದ ಬಂದೇವ್ರಿ. ಈಗೇನು ಜ್ಯೂಸ್ ಗಿಸ್ ಏನು ಬೇಡ, ಇದ ಕುಡ್ದು ಈಗ ಬಂದೆ ನಾನು. ಬೇಡ, ಇರಲಿ.
ಅದ ರೀ, ಈಗ ಎದಕ್ ನಿಮ್ಮನ್ನ ಬಾ ಅಂತಂದ್ರ ಮತ್ತ ಬಟ್ಟಿ ತೆಗಿಯೋದು, ಆಮೇಲೆ ಈಗ ಬಂಗಾರದ್ದು ಅದು ಏನೇನೋ ನಾವು ಕೇಳಿವಲ್ರಿ, ಈಗ ಅದ್ರದ್ದು ನೀವು ರೆಡಿ ಮಾಡ್ಕೊಳ್ರ ಬಂಗಾರದ್ದು. ಮತ್ತೀಗ ನಾವು ಹುಡುಗಿಗೆ ಹಾಕಕ್ಕ ನಮ್ದು ವಂಶ ಪರಂಪರವಾಗಿ ಏನೇನ್ ಹಾಕ್ಬೇಕು ನಾವು ಅದನ್ನ ಹಾಕೇ ಹಾಕ್ತಿವಿ, ಅದ್ರದ್ದೇನು ಬೇರೆ ಮಾತಿಲ್ಲ. ಇನ್ನ ಬಟ್ಟಿದು ಅದಕ್ಕೆ ನಾನೇನಂತೀನಿ, ನಮ್ಮ ಒಬ್ರದ್ದು ಪರಿಚಯಸ್ಥರದ್ದು ಅಂಗಡಿ ಐತ್ರಿ ಇಲ್ಲೇ ಗಂಗಾವತ್ಯಾಗ. ನಾವು ಅಲ್ಲಿ ಹೋಗಿ ಹುಡುಗಿಗೂ ಹುಡುಗಿಗೂ ಅದು ಏನ್ ತೆಗಿಬೇಕೋ ಬಟ್ಟಿನ ತೆಗೆದು ಬಿಡ್ತೀವಿ. ಇವ ಅಂತ ನಮ್ ಸಂತೋಷ ನಮ್ ಜೊತೆಗೆ ಇರ್ತಾನ, ಅವ ಯಾವ ಅಂತ ಅದನ್ನ ತೆಗೆದು ಬಟ್ಟಿನ ಆಯ್ಕೆ ಮಾಡ್ಕೊಂಡ್ಬಿಡ್ತೀವಿ. ನೀವು ಹುಡುಗ ಏನ್ ಕೊಡ್ಬೇಕ ಅಂತ ಐತಲ್ಲ, ಆ ರೊಕ್ಕನ ಕೊಟ್ಬಿಟ್ರ ಆ ರೊಕ್ಕದಾಗ ನಾವು ಹೆಚ್ಚು ಕಮ್ಮಿ ತಗೊಂಡ್ಬಿಡ್ತೀವಿ. ಏನಂತೀರಿ?
ಹೌದನ್ರಿ? ಹಾಂ, ಆತ್ರಿ, ಹಂಗೆ ಮಾಡೋಣ. ಆದ್ರೆ ನನ್ನ ಮಗಳ ಬಟ್ಟೆ ನೀವು ಆಕಿ ಇನ್ನೊಬ್ಬಕಿನ್ನ ಕಳ್ಸಿದ್ರೆ ನಡೀತೈತನ್ರಿ? ಆಕಿ ನನ್ನ ಮಗಳು ತೆಗಿಯಂಬಂದಾಗ ಸೀರೆನ, ಯಾಕಂದ್ರೆ ಈಗಿನ ಯಾರು ನೋಡ್ರಿ, ಅವ್ರಿಗೆ ಹೊಂದಿಕೆ ಆಗೋದಿಲ್ಲ ಅದಕ್ಕೆ.
ನೋಡ್ರಿ ಸುರೇಶ್ ಅವರೇ, ಬೇಜಾರಾಗ್ಬಿಡ್ರಿ ಹಿಂಗೆ ಹೇಳ್ತೀವಂತ ಹೇಳಿ. ನಾವೀಗ ಬಟ್ಟೆ ತೆಗೆದ್ರೂ ಆಕಿಗೆ ಹೊಂದುವಂಥವು, ಆಕಿಗೆ ಇಷ್ಟ ಆಗಂಥವು, ಆಮೇಲೆ ಚಲೋ ಕಾಸ್ಟ್ಲಿವ ತೆಗಿತೀವಿ. ಯಾಕಂದ್ರೆ ಇದ್ರಾಗ ನಮ್ಮ ಅಂತಸ್ತಿಗೆ ತಕ್ಕಂಗೆ ನಾವು ಮತ್ತೆ ತಗೋಬೇಕಾಗತ್ತೆ ನೋಡ್ರಿ. ನಮ್ಮ ಮನೆಗೆ ಸೊಸೆಯಾಗಿ ಬರ್ತಾಳ ಅಂದ್ರೆ ನಾವು ಯಾವ ಸಣ್ಣ ಪುಟ್ಟ ಕಮ್ಮಿ ರೇಟಿನ ಅಂತೂ ತಗೊಳಕ್ ಸಾಧ್ಯನೇ ಇಲ್ಲ. ಎಲ್ಲಾನು ನಾವು ಪ್ಯೂರ್ ರೇಷ್ಮೆ ತಗೋತೀವಿ. ಮತ್ತೆ ನಮ್ಮ ಮ್ಯಾಗ ನಂಬಿಕಿದ್ರ ಬಿಡ್ರಿ, ಇಲ್ಲ ಬರ್ತೀವಂದ್ರೆ ಬರ್ರಿ, ಅದ್ರಾಗ ಏನೈತಿ. ನಾವಂತೂ ನಮ್ಮ ಅಂತಸ್ತಿಗೆ ತಕ್ಕಂಗಂತೂ ಬಟ್ಟೆ ಆರಿಸ್ತೀವಿ. ನಂಬಿಕಿಲ್ಲ ಅಂದ್ರೆ ಬರ್ರಿ, ಅದ್ರಾಗ ಏನೈತಿ.
ನಂಬಿಕೆ ಪ್ರಶ್ನೆ ಅಲ್ರಿ ಅಮ್ಮರ, ಇದು ಹುಡುಗರಲ್ರಿ, ಈಗಿನ ಕಾಲದ್ವು ಒಟ್ಟ ಅವು ಕೇಳೋದಿಲ್ರಿ. ಅದ್ರಾಗ ನನ್ನ ಮಗಳು ಸೀರೆ ಬಟ್ಟಿ ಗಿಟ್ಟಿ ಅಂದ್ರೆ ಘನ ಆರಿಸ್ತಾಳ. ಅದಕ್ಕೆ ರೀ ಆಕಿದ್ ಗೊತ್ತಿರೋದಕ್ಕನ ಅಂದಿನ್ರಿ. ಆಮೇಲೆ ಮತ್ತೆ ಮದ್ವೆಯಾಗ ಹಾಕೊಳ್ಳಲ್ಲ ಅಂತ ಹಠ ಮಾಡಿಬಿಟ್ರೆ ಭಾಳ ವಜ್ಜೆ ಐತೆ ನೋಡ್ರಿ ಈಗಿನ ಕಾಲದ ಹುಡುಗರು. ಅದ್ರಾಗ ಅದಕ್ಕೆ ಮತ್ತು ನಡಿತೈತನ್ರಿ ಬಂದ್ರೆ?
ನೋಡ್ರಪ್ಪ, ಮತ್ತೆ ನಾವು ನಮ್ದು ಹೇಳೋದು ಹೇಳಿವಿ, ಮತ್ತೆ ನಿಮಗೆ ನಂಬಿಕಿಲ್ಲ ಅಂದ್ರೆ ಬರ್ರಿ ಅಂತ ಹೇಳ್ತೀವಿ, ನಿಮ್ಮ ಇಷ್ಟ ಮತ್ತೆ.
ಹಾಂ, ಆತ್ ತಗೋರಿ ಹಂಗಂದ್ರೆ. ನಾವೇನು ಬರಲ್ಲ, ಒಂದು ಫೋಟೋ ಹೊಡೆದು ಹಾಕಂತ ಹೇಳ್ಬಿಡ್ರಿ ಸಂತೋಷ ಅವ್ರಿಗೆ. ಮತ್ತೇನಾರ ಇತ್ತನ್ರಿ?
ಏನಿಲ್ರಿ, ಇಲ್ಲೇ ಗಂಗಾವತಿಯಾಗ ಒಂದು ಛತ್ರ ಐತ್ರಿ, ಅದನ್ನ ಬುಕ್ ಮಾಡಿವಿ ನಾವು, ಕಲ್ಯಾಣ ಮಂಟಪ, ಅದ್ರಾಗ ಮದ್ವಿ. ಅದ್ರದ್ದೆಲ್ಲ ನಾ ಅಡ್ವಾನ್ಸ್ ಕೊಟ್ಟು ಬಂದೀನಿ ಈಗ. ಮತ್ತೆ ಅದು ಏನೇನೈತಿ ಹಿಂದ್ಲದು ನಿಮಗೆ ಕಳ್ಸಿವಿ ನಾವು ಎಲ್ಲ ಕಾರ್ಯದ್ದು ಏನೇನೈತಿ ಅದೆಲ್ಲ ಅದನ್ನ ಮಾಡ್ಕೊಂಡ್ಬಿಟ್ರೆ ಆತು, ಇನ್ನೇನಿಲ್ಲ. ಇಷ್ಟ ರೀ ಉಳ್ದಿರೋದು. ಇನ್ನ 15 ದಿನ ಐತಿ ನೋಡ್ರಿ ಮದ್ವಿ ಕರೆಕ್ಟ್.
ಹ್ಞೂ ರೀ, ನಾವು ಮತ್ತೆ ಲಗ್ನ ಪತ್ರ ಚಾಪ್ಸಕತ್ತೀವಿ.
ಮತ್ತು ನಮ್ಮ ಕಡೆ ಪದ್ಧತಿ ಏನೈತಂದ್ರಿ, ಮೊದ್ಲು ಗಂಡಿನ ಕಡೆಯವರು ಲಗ್ನ ಪತ್ರ ಚಾಪ್ಸಿ ಒಂದಿಷ್ಟು ನಮಗೆ ಕೊಟ್ಟು ಕಳಿಸ್ತಾರ್ರಿ, ನಾವು ಅವನ್ನ ಹಂಚ್ತೀವಿ. ಮತ್ತು
ನಮ್ಮ ಕಡೆ ಈ ಕಡೆ ಪದ್ಧತಿ ಹಂಗೇನಿಲ್ರಿ. ನೀವು ನೀವು ಚಾಪಿಸ್ಕೊಂಡು ನೀವು ಹಂಚ ಹಂಚ್ಬಿಡ್ರಿ, ನಾವು ನಮ್ಮ ನಾವು ಚಾಪಿಸ್ ನಾವು ಹಂಚ ಹಂಚ್ತೀವಿ ಏನ್ರಿ. ಮತ್ತು ಈಗ ಮೊದ್ಲು ನಾನು ತಾಳಿ ಮಣಿ ತಾಳಿ ತಗೊಂಡ ಶುರು ಮಾಡ್ಬೇಕೆಲ್ಲ ಮಾಡಕ. ಇವತ್ತು ಸಂಜೆ ಮುಂದೆ ಎಡತ್ತಿದ್ರು ಹೋಗಿ ನಾವು ಮೊದ್ಲು ಕುಂಕುಮ ಅರಿಶಿನ ಕಟ್ಟಿಸಿ, ಕರೆಮಣಿ, ಹಾಲ್ಮಣಿ, ಹಸಿರು ಮಣಿ ಅವು ಏನೇನು ಬೇಕು ಅವೆಲ್ಲ ತಾಳಿ ಸಾಮಾನು ತಗೊಂಡು ನಾವು ಮತ್ತಿನ್ನ ಜವಳಿ ಖರೀದಿ ಮಾಡಕ್ಕೆ ಶುರು ಮಾಡ್ತೀವಿ. ಮತ್ತೆ ನೀವು ಬರ್ತೀನಿ ಅಂದ್ರೆ, ಮತ್ತೆ ನಂಬಿಕೆ ಇಲ್ಲ ಅಂದ್ರೆ ಬರ್ರಿ.
ಇಲ್ಲ ಇಲ್ಲ ಇಲ್ರಿ, ನೀವು ಏನೇನೈತಿ ನಿಮ್ದು ಶುರು ಮಾಡ್ರಿ ನೀವು, ನಾವೇನು ಬರುದಿಲ್ಲ ತಗೋರಿ. ಅದ ಆಕಿಗೆ ಒಂದೆರಡು ಫೋಟೋ ಹೊಡೆದು ಕಳ್ಸಂದ್ಬಿಡ್ರಿ ಅಷ್ಟೇ ರೀ, ಇನ್ನೇನಿಲ್ಲ. ಆತ್ ತಗೋರಿ, ನೀವು ಮಾಡೋದು ಮಾಡ್ರಿ. ಲಗ್ನ ಪತ್ರ ಹಂಗಂದ್ರೆ ನಾನು ಒಂದು ನಮ್ಮ ಬಳಗದಾರಿಗೆ ಒಂದು 200-300 ಚಾಪಸ್ಕೋತೀನಿ.
ನೀವು ಎಲ್ಲದಕ್ಕೂ ನಮ್ದಕ್ಕೆ ಜೇಂಟಾಗಿ ಬರಕ್ ಹೋಗ್ಬೇಡ್ರಿ ಸುರೇಶ್ ಅವ್ರೆ. ಬೇಸರ ಮಾಡ್ಕೋಬೇಡ್ರಿ ಹಿಂಗ ಅಂತೀನಿ ಅಂತ ಹೇಳಿ. ನಿಮ್ದು ಏನೈತೆ ನೀವು ಮಾಡ್ರಿ ನಿಮ್ಮ ಪಾಡಿಗೆ ನೀವು, ನಮ್ಮ ಏನೈತೆ ನಾವು ನಮ್ಮ ಪಾಡಿಗೆ ನಾವು ಮಾಡ್ತೀವಿ. ಇದನ್ನ ಹೇಳಕ ಕರ್ಸಿದ್ವಿ ಅಷ್ಟ, ಇನ್ನೇನಿಲ್ಲ.
ಹ್ಞೂ, ಆತ್ ತಗೋರಿ, ನಾ ಇನ್ನು ಬರ್ತೀನಿ ರೀ.
ಅಲ್ಲ, ಊಟ ಮಾಡಿ ಹೋಗ್ತಿದ್ರಲ್ಲ, ಮಧ್ಯಾಹ್ನ ಬಂದಿದ್ರಿ.
ಹಾ, ಪಾಪ ಅವ್ರ ದಿನ ಕೆಲಸ ಐತಂತಾರ, ನೀವು ಅವಸರ ಮಾಡಕತ್ತಾರ, ಊಟ ಮಾಡಿ ಹೋಗಂತೀರಲ್ಲ.
ಎಲ್ಲ ಮುದುಕಿ, ಅವ ಗಂಡ ಉಂಡೋಗಂದ್ರೆ ಒಂದು ಮಾತಿಗಿರ ಉಂಡೋಗ್ರಿ ಬೀಗ್ರ ಅನ್ವಳ್ಳಲ್ಲ, ಎಷ್ಟು ಸೊಕ್ಕಿದೈತಿ ಮುದುಕಿಗೆ. ಹ್ಞೂ, ಹೌದ್ರಿ ಅಮ್ಮಾರ, ಖರೆ ಹೇಳಕತ್ತೀರಿ ನೀವು, ಖರೆ ರೀ. ನನಗೆ ಕೆಲಸ ಅದಾವ್ರಿ, ಹಂಗ ನಾನು ಕರೆದ್ರು ಅಂತಂದು ಬಂದ್ಬಿಟ್ಟಿನಿ ರೀ. ಅಜ್ಜಾರ್ ಕರೆದ್ರು ಅಂತಂದು ನಿಂತ ಮೆಟ್ಟಕ್ಕಿನ ಮ್ಯಾಗನ. ಆತವ್ರಿ, ನಾ ಬರ್ತೀನಿ. ನಮಸ್ಕಾರ, ನಮಸ್ಕಾರ ಅಜ್ಜ, ನಮಸ್ಕಾರ ಅಮ್ಮಾರ. ಸಂತೋಷರು ಇಲ್ಲನ್ರಿ ಮನ್ಯಾಗ?
ಸಂತೋಷ ಅದ.
ಇಲ್ಲ ಇಲ್ರಿ, ಸಂತೋಷ ಅದಾನ ಅಂತ ನಾವು ಅನ್ಕೊಂಡಿವ್ರಿ. ಅವ ಇಲ್ರಿ, ಸಂತೋಷ ಆ ಕಡೆ ಫ್ಯಾಕ್ಟ್ರಿ ಕಡೆಗೆ ಹೋಗ್ಯಾನ್ರಿ. ಅಂದಂಗ ನೀವು ನಮ್ಮ ಫ್ಯಾಕ್ಟ್ರಿ ಎಲ್ಲ ನೋಡಿಲ್ಲಲ್ಲ?
ಅವತ್ತ ಬಂದಿದ್ವಲ್ರಿ ಮಂತನ್ ನೋಡಕ, ಅವತ್ತು ನೋಡೀನ್ರಿ.
ಹಾ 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 ನೋಡಿರಲ್ಲ, ಹಾ, ಚಲೋ ಆತ್, ಚಲೋ ಆತ. ಅದ ನೋಡಿಲ್ಲ ಅಂದ್ರೆ ಮತ್ತೆ ಪಾಪ ಇವತ್ತು ನೀವು ಬ್ಯುಸಿ ಇದೀನಿ ಅಂತೀರ, ಮತ್ತೆ ಇನ್ನೊಂದ್ಸರಿ ಬಂದಾಗ ತೋರಿಸ್ತಿದ್ವಿ ಅಷ್ಟೇ. ಆತಲ್ರಿ, ಹೋಗ್ಬರ್ರಿ ಹೋಗ್ಬರ್ರಿ. ನಮಸ್ಕಾರ ನಮಸ್ಕಾರ. ಸಂತೋಷ ಇಲ್ರಿ, ಫ್ಯಾಕ್ಟ್ರಿಯಾಗ ಅದಾನ. ಆತಲ್ರಿ. ರೀ, ಇವ್ರನ್ನ ಕಾರ್ನ್ಯಾಗ ಬಸ್ ಸ್ಟ್ಯಾಂಡ್ ವರ್ಗೂ ಬಿಟ್ಬಿಡ್ರಿ.
ಏ ಇಲ್ಲ ಇಲ್ರಿ, ಪರವಾಗಿಲ್ಲ, ಕಾರ್ನಾಗೇನು ಬ್ಯಾಡ್ರಿ, ನಾನು ಹೋಗ್ತೀನಿ. ಏನು ದೂರ ಇಲ್ಲ ತೋರಿ ಬಸ್ ಸ್ಟ್ಯಾಂಡ್ ಏನು.
ರೀ, ಕರ್ಕೊಂಡು ಹೋರಿ ಕಾರ್ನ್ಯಾಗ. ಮತ್ತಿನ್ನ ಸಂತೋಷ ಫ್ಯಾಕ್ಟ್ರಿಯಾಗ ಅದಾನಂತಂದು ಫ್ಯಾಕ್ಟ್ರಿಗೆ ಹೋಗಿಗ್ಯಾನ. ಸಂತೋಷ ಮಕ್ಕೊಂಡನ ಮ್ಯಾಗ, ಕರ್ಕೊಂಡು ಹೋರಿ.
ಏ ಇರ್ಲಿ ಬರ್ರಿ, ಏನಾತ? ಹಂಗ ನಮ್ದು ಇದನ್ನ ತೋರ್ಸ್ಕೊಂಡು ಗದ್ದಿ ತೋರ್ಸ್ಕೊಂಡು ಬಿಡ್ತೀನಂತ. ಬರ್ರಿ ಬರ್ರಿ, ಹೋಗೋಣ ಬರ್ರಿ.
ಇಲ್ರಿ, ನಮ್ಮ ದೋಸ್ತನ ಹತ್ರ ಮಾತಾಡಿ ಹೋಗ್ತೀನಿ. ಪರವಾಗಿಲ್ಲ ತೋರಿ, ಬರ್ತೀನಿ.
ಅಯ್ಯಯ್ಯ, ಇವ ಯಾವಿವ? ಕಾರ್ನ್ಯಾಗ ಬಿಡ್ತೀನಿ ಅಂದ್ರನ? ಕಾರ್ನ್ಯಾಗ ಅಡ್ಡಾಡ ಯೋಗ್ಯತೆ ಅಂಕ್ರು ಇಲ್ಲ, ಕೊನೆಗೆ ನಾವು ಬಿಡ್ತೀವಂದ್ರೂ ಓಡೋದು ನೋಡು. ಹಾ, ಹೋಲ್ ಬಿಡ್ರಿ.
ಇರ್ತಾಳಂತನ ಭಾವನಾ ಇನ್ನ?
ಇಲ್ಲಪ್ಪ, ಇವ್ರು ಬಿಟ್ಟು ಹೋಗ್ಯಾರ. ನಾಳೆ ನಾಡ್ದ್ರಾಗ ಹೋಗ್ಬಿಡ್ತೀನಿ ನಾನು. ಮತ್ತೆ ಇನ್ನು ಮದ್ವಿದ ಟೈಮಿಗೆ ಬರ್ತೀನಿ ತಗೋ. ಎದ್ದೇನ? ಹಾ, ಯಾರ ಗಂಡ್ಮಗ ಬಂದಿದ್ನಲ್ಲ, ಒಳ್ಳೆ ಅಂತ ಪರಿ ಜೋರ್ ಜೋರಾಗಿ ಮಾತಾಡಕತ್ತಿದ್ದ, ಹಂಗಾಗಿ ಎಚ್ಚರಾತ.
ಆ ಗಂಡ್ಮಗನ ನಮ್ಮ ಸಂತೋಷಗ ಹುಡುಗಿ ನೋಡಿವಲ್ಲ, ಆ ಹುಡುಗಿಯರಪ್ಪ ಸುರೇಶ್ ಅಂತ ಹೇಳಿ ಅದ ಬಟ್ಟಿ ತೆಗೆದ್ರ ಬಗ್ಗೆ ಮಾತಾಡಕ ಬಂದಿದ್ದ.
ಫೋನ್ಯಾಗ ಹೇಳಿದ್ರಕ್ಕಿತ್ತು, ಆದ್ರೆ ನಾನ ಬರ್ಲಿ ಅಂತ ಕರ್ಸಿದೆ.
ರೀ, ಆ ಖಾಲಿ ಪೀಲಿ ಜನನ್ನೆಲ್ಲ ತಿರ್ಗಾ ಮುರ್ಗಾ ಸುಮ್ ಸುಮ್ನೆ ಮನೆಗೆ ನೀವು ಹೇಳ್ದ ಕೇಳ್ದ ಕರ್ಸಕತ್ರಿ ಅಂದ್ರೆ ಮತ್ತೆ ಬಗೆಹರಿ ಅಲ್ಲ ನೋಡ್ರಿ, ಹೇಳ್ತೀನಿ ನಾನು. ಎದಕ್ ನೀವು ನನಗೆ ಹೇಳಲಾರ್ದ ಕೇಳಲಾರ್ದ ಅಂತವೆಲ್ಲ ಸಾಧನೆ ಮಾಡ್ತೀರಿ ನೀವು? ಆ?
ಅವ್ವ, ಅವ್ವ.
ಹೇಳಪ್ಪ, ಏನಾತ?
ಅಲ್ಲವ್ವ, ನೀವ್ಯಾಕ ನಿಹಾರಿಕನ್ನ ಬರಕ್ ಬ್ಯಾಡ ಅಂತ ಹೇಳಿರಿ? ಅವ್ರ ಅಪ್ಪಾಜಿನೂ ಏನೋ ಒಪ್ಕೊಂಡು ಹೋದ್ರಂತಲ್ಲ, ಯಾಕ? ಆಕೆ ಯಾಕೆ ಬೇಡ? ಆಕಿ ಸೀರೆ ಯಾವ್ಯಾವ ಬೇಕಂತ ಆಕೆಲ್ಲ ನೋಡಿ ಆರ್ಸ್ಕೋಬೇಕಾಗಿರೋದು. ಆಕಿ ಬರ್ದ ಇನ್ನೇನು ಮತ್ತ? ಆಕಿನ ಯಾಕೆ ಬೇಡ ಅಂತ ಹೇಳಿದ್ರಿ? ಅಲ್ಲಪ್ಪ, ಅವರಪ್ಪ ಬಂದಾರ ಮನೆಗೆ, ನಾನು ಫ್ಯಾಕ್ಟ್ರಿಗೆ ಹೋಗಿನಂತ ಯಾಕೆ ಸುಳ್ಳು ಹೇಳಿರಿ ನೀವು? ನಾ ಮ್ಯಾಲ ಮಲ್ಕೊಂಡಿದ್ನ ಹೋದಿಲ್ಲ, ಒಂದು ಮಾತು ಕರೆದಿದ್ರೆ ಬರ್ತಿದ್ದೆ ಕೆಳಗಿಳಿದು. ಎದಕ್ಕೆ ಹಿಂಗೆ ಮಾಡಿದ್ರಿ ನೀವು?
ಆ ಬಾ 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 ಬಾ, ಇನ್ನ ಅವ್ರಪ್ಪ ಹೋಗಿ ಅರ್ಧ ಗಂಟೆನೂ ಆಗಿಲ್ಲ, ಆಗ್ಲೇ ನೀನು ಫೋನ್ ಹಚ್ಚಿ ತಯಾರು ಮಾಡಿ ನಿಂದ್ರಿಸ್ಬಿಟ್ಲಲ್ಲ? ಆ?
ಅವ್ವ, ನೀನು ಆ ವಿಷಯ ಬಿಡು. ಮನೆಗೆ ನನಗೆ ಹೆಣ್ಣು ಕೂಡ ಮಾವು ಬಂದಾನಂದ್ರ ನನ್ನನ್ನು ಯಾಕೆ ಎಬ್ಬಿಸ್ಲಿಲ್ಲ? ಆಮೇಲೆ ಅಷ್ಟಕ್ಕೂ ಅಪ್ಪ, ನೀನು ಯಾಕೆ ಮಾವು ಬಂದ್ರೆ ನನಗೆ ಹೇಳಲಿಲ್ಲ? ನನ್ನ ಮದುವೆಗೆ ನನಗೆ ನನ್ನ ಹೆಂಡತಿಗೆ ಬಟ್ಟೆ ತಗೊಳ್ಳೋದಲ್ಲ, ನನ್ನ ಹೆಂಡತಿನೇ ಇಲ್ದಂಗ ನಾನು ಹೆಂಗ ಬಟ್ಟೆ ತಗೊಳ್ಳಿ? ಆ ನೀನು ಯಾಕೆ ಯಾರನ್ನೂ ಬೇಡ ಅಂತ ಹೇಳ್ದಿ? ನೋಡು, ನಾ ಹೇಳ್ತೀನಿ ಕೇಳು. ನೀನು ಎಲ್ಲಾದ್ರಾಗೂ ಈ ಥರ ನೀನು ಶಾಣೆತನ ಮಾಡಿ ಅವ್ರನ್ನ ದೂರ ಇಡ್ಬೇಕಂದಷ್ಟು ನಾನು ಅವ್ರಿಗೆ ಹತ್ರ ಹಾಕ್ತೀನಿ, ನಿಮ್ಮಿಂದ ದೂರ ಹಾಕ್ತೀನಿ ನಾ ಹೇಳೀನಿ.
ಬಾಯಿ ಮುಚ್ಚು, ಬಾಯಿ ಮುಚ್ಚು ಅಂತ ಖಾಲಿ ಪೀಲಿ ಜನ ತಿರ್ಗಾ ಮುರ್ಗಾ ನಮ್ಮ ಮನೆ ಹತ್ರ ಬರೋದು ನನಗೆ ಇಷ್ಟ ಆಗೋದಿಲ್ಲ. ಏನು ಆಕಿ ನಮ್ಮ ಮನೆಗೆ ಸೊಸಿಯಾಗಿ ಬರೋದ ನಂಗೆ ಮೊದ್ಲು ಇಷ್ಟ ಇಲ್ಲ. ಆದ್ರೆ ಏನ್ ಮಾಡ್ಬೇಕು, ನಿನ್ನಂತ ಪುಣ್ಯಾತ್ಮಗ ಅಂತ ಹೆಣ್ಣ ಗತಿ ನೋಡಿಯಾ? ಆ?
ನೀನು ಏನು ಬೇಕು ಅದನ್ನ ಮಾತಾಡ್ಬೇಡವ.
ನೋಡು, ಈ ಮನ್ಯಾಗ ನನ್ನ ಮಾತ ನಡಿಬೇಕು, ನನ್ನ ಮಾತ ನಡಿತೈತಿ. ಬಟ್ಟಿ ತೆಗಿಯಾಕ ನಾವು ಜವಳಿಗೆ ಹೋದ್ರ ಅವ್ರ ಕಡೆ ಎಲ್ಲ ಯಾರು ಬರೋ ಅವಶ್ಯಕತೆ ಇಲ್ಲ, ಬರೋದಿಲ್ಲ. ಅವರಪ್ಪ ಒಪ್ಕೊಂಡು ಹೋಗ್ಯಾನ, ಮುಗಿದೋತು. ಅಲ್ಲೋಗಿ ಮಗಳಿಗೆ ಹೇಳ್ಯಾನ ಫೋನ್ ಮಾಡಿ, ಆಗ್ಲೇ ಮಗಳು ನೀನು ಫೋನ್ ಮಾಡಿ ಹೇಳಿ ತಯಾರು ಮಾಡಲ್ಲ ನನ್ನ ಜೊತೆ ಜಗಳ ಮಾಡಕ. ಇನ್ನ ಆಕಿ ಕಾಲ ಇಟ್ಟಿಲ್ಲ, ಎಷ್ಟು ಜಗಳ ಹಸ್ತಾವಳು. ಬರ್ಲಿ ಬರ್ಲಿ, ಮಾಡ್ತೀನಿ.
ಯವ್ವ, ನೀನು ಕಿವಿನ ಚಂದಾಗಿ ತೆಗೆದು ಕೇಳಿಸ್ಕೊಂಬಿಡು. ಬಟ್ಟಿ ಹಾಕಕ್ಕ ಅವರು ಬರ್ತಾರ, ನಾವು ಹೋಗ್ತೀವಿ, ಇಬ್ರು ಜೊತೆಗೆ ಹೋಗೇ ಬಟ್ಟೆ ಹಾಕೊಂಬರ್ತೀವಿ. ಇಷ್ಟ ವಿಷಯ, ಮತ್ತಿನ್ನೇನು ಇಲ್ಲ, ಮುಗೀತು ನಂದು. ಇಲ್ಲ ಅಂದ್ರೆ ನಾ ಬಟ್ಟಿನ ನಂಗೆ ತೆಗಿಯಕ್ಕೆ ಹೋಗ್ಬೇಡ್ರಿ ನೀವು, ಅದೇನಾಗುತ್ತೆ ಆಗ್ಲಿ.